ನಮಸ್ಕಾರ ಸ್ನೇಹಿತರೆ, ಹ್ಯಾಪಿ ಇಂಡಿಯಾ ಟೂ ಹಂಡ್ರೆಡ್ ಕುಟುಂಬಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಹೊಸ ಐಡಿಗಳನ್ನ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡೋದು ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನೀವು ಯಾವ ಬ್ರೌಸರ್ನ ಯೂಸ್ ಮಾಡ್ತಾ ಇರಲ್ಲ, ಆ ಬ್ರೌಸರ್ಲಿ ಹೋಗಿ ಅಥವಾ ಗೂಗಲಲ್ಲಿ ಹೋಗಿ ಹ್ಯಾಪಿ ಇಂಡಿಯಾ ಟೂ ಹಂಡ್ರೆಡ್ ಅಂತ ಸರ್ಚ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಸರ್ಚ್ ಮಾಡ್ತಾ ಇದ್ದೀನಿ. ಸರ್ಚ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ಮೊದಲನೇದಾಗಿ ಹ್ಯಾಪಿ ಇಂಡಿಯಾ ಲಾಗಿನ್ ಫಾರ್ಮ್ ಅಂತ ಇದೆ, ಅದ್ರ ಮೇಲೆ ಟಚ್ ಮಾಡಿ. ಟಚ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಲಾಗಿನ್ ಫಾರ್ಮ್ ಬರುತ್ತೆ. ಇಲ್ಲಿ ನೀವು ನಿಮ್ಮ I D ಮತ್ತು ಪಾಸ್ವರ್ಡ್ ಅನ್ನು ಹಾಕಿ ಐಡಿನ ಓಪನ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಈ ತ್ರೀ ಡಾಟ್ಸ್ ಮೇಲೆ ಟಚ್ ಮಾಡಿ. ಇಲ್ಲಿ ಕೆಲವು ಮೊಬೈಲ್ ಅಲ್ಲಿ ತ್ರೀ ಡಾಟ್ಸ್ ಬರುತ್ತೆ, ಇನ್ನು ಕೆಲವು ಮೊಬೈಲ್ ಅಲ್ಲಿ ಏರೋ ಮಾರ್ಕ್ ಬರುತ್ತೆ. ಅಲ್ಲಿ ಟಚ್ ಮಾಡಿ. ಇಲ್ಲಿ ಟಚ್ ಮಾಡಿದಾಗ ಇಲ್ಲಿ ಆಡ್ ಟು ಹೋಮ್ ಸ್ಕ್ರೀನ್ ಅಂತ ಬರುತ್ತೆ. ಆಡ್ ಟು ಹೋಮ್ ಸ್ಕ್ರೀನ್ ಅಂತ ಬಂದಾಗ ಇಲ್ಲಿ ಆಡ್ ಅಂತ ಬರುತ್ತೆ, ಆಡ್ ಮಾಡಿ. ಇನ್ನೊಂದು ಸರಿ ಕೇಳುತ್ತೆ, ಆಡ್ ಅಂತ ಮಾಡಿ. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ತರ ಆಡ್ ಮಾಡೋದ್ರಿಂದ ಈ ರೀತಿಯಾದಂಥ ಒಂದು ಆ್ಯಪ್ ಬರುತ್ತೆ. ಇಲ್ಲಿ ಆ್ಯಪ್ ಬರೋದ್ರಿಂದ ನೀವು ಪದೇ ಪದೇ ಗೂಗಲ್ ಹೋಗಿ ಸರ್ಚ್ ಮಾಡುವಂತ ಅವಶ್ಯಕತೆ ಬರಲ್ಲ. ಇಲ್ಲಿ ಆ್ಯಪ್ ಬಂದಾಗ ಆ ಆ್ಯಪ್ ಮೇಲೆ ಟಚ್ ಮಾಡಿದ್ರೆ ಡೈರೆಕ್ಟ್ ಆಗಿ ನಿಮ್ಮ ಲಾಗಿನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಸ್ನೇಹಿತರೆ, ನೀವು ನಿಮ್ಮ I D ಮತ್ತು ಪಾಸ್ವರ್ಡ್ ಅನ್ನು ಹಾಕಿ I D open ಮಾಡ್ಕೋಬೇಕಾಗುತ್ತೆ. ನಾನು ನನ್ನ I D open ಮಾಡ್ಕೊತಾ ಇದ್ದೀನಿ. ನಾನು ನನ್ನ I D ಮತ್ತು ಪಾಸ್ವರ್ಡ್ ನ ಸೇವ್ ಮಾಡಿರೋದ್ರಿಂದ ಈ ತರ ಬರ್ತಾ ಇದೆ. ನಾನು ನನ್ನ ಐ ಡಿಯನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ನೇಹಿತರೆ, I D open ಆದಾಗ ತಮಗೆಲ್ಲ ತಿಳಿದಂತೆ ಇಲ್ಲಿ ನೀವು ಯಾವ ಕ್ಲಬ್ ಅಲ್ಲಿ ಇದ್ದೀರಾ, ಎಷ್ಟು ಅರ್ನ್ ಆಗಿದೆ, ಬ್ಯಾಲೆನ್ಸ್ ಎಷ್ಟಿದೆ, ಡೈರೆಕ್ಟ್ ಎಷ್ಟು ಎಷ್ಟು ಮಾಡಿದ್ದೀರಾ, ಡೌನ್ ಲೈನ್ ಎಷ್ಟಿದೆ ಅಂತ ಇಲ್ಲಿ ಪೂರ್ತಿ ಆದಂತ ಮಾಹಿತಿ ನಿಮಗೆ ಇಲ್ಲಿ ಸಿಗ್ತಾ ಇರುತ್ತೆ. ಈಗ ನಾವು ಐ ಡಿಯನ್ನ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ರಿಜಿಸ್ಟ್ರೇಷನ್ ಮಾಡ್ಬೇಕಂದ್ರೆ ಅದಕ್ಕಿಂತ ಮುಂಚೆ ನೀವು ಯಾರ ಒಂದು ಐ ಡಿಯನ್ನ ರಿಜಿಸ್ಟರ್ ಮಾಡ್ತಾ ಇರ್ತೀರಲ್ಲ ಅವರ ಹೆಸರು ಮತ್ತು ಮೊಬೈಲ್ ನಂಬರ್ ನಿಮಗೆ ಬೇಕಾಗುತ್ತೆ. ಅದರ ಜೊತೆಗೆ ಕಂಪನಿಯಿಂದ ಪಿನ್ಗಳು ನಿಮ್ಗೆ ಬೇಕಾಗುತ್ತೆ. ನೀವು ಟೂ ಫಿಫ್ಟಿ I D ಮಾಡಿಸ್ತಾ ಇದ್ದೀರೋ, ತ್ರೀ ಫಿಫ್ಟಿ I D ಮಾಡಿಸ್ತಾ ಇದ್ದೀರೋ, ಫೋರ್ ಫಿಫ್ಟಿ I D ಮಾಡಿಸ್ತಾ ಇದ್ದೀರೋ, ಆ ಒಂದು ಪಿನ್ ಅನ್ನ ನೀವು ಕಂಪನಿಯಿಂದ ಪರ್ಚೇಸ್ ಮಾಡಬೇಕಾಗುತ್ತೆ. ಅಥವಾ ನಿಮ್ಮ ನಿಮ್ಗೆ ಯಾರು ಸ್ಪಾನ್ಸರ್ ಮಾಡಿರ್ತಾರಲ್ಲ ಅವರಿಗೆ ನೀವು ಅಮೌಂಟ್ ಅನ್ನು ಹಾಕಿದಾಗ ಅವರು ನಿಮಗೆ ಪಿನ್ ಅನ್ನ ಕಳಿಸ್ತಾರೆ. ಸ್ನೇಹಿತರೆ, ಆ ಪಿನ್ಗಳು ನಿಮಗೆ ಈ ತ್ರೀ ಡಾಟ್ಸ್ ಟಚ್ ಮಾಡಿದಾಗ ಇಲ್ಲಿ ಈ ಪಿನ್ಸ್ ಅಂತ ಇರುತ್ತೆ. ಇಲ್ಲಿ ಟಚ್ ಮಾಡಿದಾಗ ಇಲ್ಲಿ ನಿಮಗೆ ಆ ಪಿನ್ಗಳು ಶೋ ಆಗುತ್ತೆ, ಟೋಟಲಿ ಎಷ್ಟು ಪಿನ್ಗಳು ನೀವು ತಗೊಂಡಿರ್ತೀರಾ ಅಂತ. ಇದು ನಾನು ಐಡಿ ಮಾಡಿರೋದ್ರಿಂದ ಅಲ್ಲಿ ಇದಾಗ್ತಾ ಇಲ್ಲ. ನಾವು ಇಲ್ಲಿ ಡೈರೆಕ್ಟ್ ಆಗಿ ಈಗ ನಾವು ನ್ಯೂ ರಿಜಿಸ್ಟ್ರೇಷನ್ಗೆ ಹೋಗ್ಬಿಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಸ್ಪಾನ್ಸರ್ I D, ಯಾರ ಒಂದು ಸ್ಪಾನ್ಸರ್ ಮೂಲಕ ನೀವು ಐ ಡಿಯನ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ಕೊಂಡಿರ್ತೀರಲ್ಲ ಅವರ ಒಂದು ಐ ಡಿಯನ್ನ ಹಾಕಬೇಕಾಗುತ್ತೆ. ನಾನಿಲ್ಲಿ ಎಕ್ಸಾಂಪಲ್ಗೆ ಒಂದು I D ಹಾಕ್ತಾ ಇದ್ದೀನಿ, H I eight four double seven one zero. ಸ್ನೇಹಿತರೆ, ನಾನು ಈ ಐಡಿಯನ್ನ ಈ ಐಡಿಲಿ ಒಂದು I D new I D ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲರೂ ಸೈಡ್ ಟಚ್ ಮಾಡಿದಾಗ ಯಾರ I D ಅಂತ ಆಗುತ್ತೆ. ಇದು ಕನ್ಫರ್ಮೇಶನ್ ಆದ್ಮೇಲೆ ಕೆಳಗಡೆ ಹೊಸ I D ಯಾರು ಮಾಡ್ಬೇಕಂತ ಮಾಡಿದೀರಾ. ಇದು ನಮ್ಮ ಎಕ್ಸಾಂಪಲ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ.
ನೋಡಿ ಸ್ನೇಹಿತರೆ, ಅವರ ಸಂಪೂರ್ಣ ಹೆಸರನ್ನು ಹಾಕಬೇಕಾಗುತ್ತೆ. ಹೆಸರು ಹಾಕಿದಾಗ ನೀವು ಕೆಳಗಡೆ ಇಲ್ಲಿ ಸೆಲೆಕ್ಟ್ ಪಿನ್ ಅಂತ ತೋರಿಸುತ್ತೆ. ನೀವು ಟೂ ಫಿಫ್ಟಿ ಮಾಡ್ತಿರೋ, ಫೋರ್ ಫಿಫ್ಟಿ ಮಾಡ್ತೀರೋ, ನಿಮ್ಮ ಹತ್ರ ಎಷ್ಟು ಪಿನ್ ಇದೆ ಅನ್ನೋದು ಇಲ್ಲಿ ಶೋ ಆಗುತ್ತೆ. ನಾನಿಲ್ಲಿ ಟೂ ಫಿಫ್ಟಿ ಒಂದು ಪಿನ್ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ನೀವು ಯಾರ ಒಂದು ಐ ಡಿನ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇರ್ತೀರಲ್ಲ, ಅವರ ಮೊಬೈಲ್ ನಂಬರ್ ಇಲ್ಲಿ ಹಾಕಬೇಕಾಗತ್ತೆ. ನಾನು ನನ್ನ ಮೊಬೈಲ್ ನಂಬರ್ ಹಾಕ್ತಾ ಇದ್ದೀನಿ. ನನ್ನ ಮೊಬೈಲ್ ನಂಬರ್ ಶೋ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನಾನು ಎಕ್ಸಾಂಪಲ್ ಯಾವ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ, ಸಿಕ್ಸ್. ಸ್ನೇಹಿತರೆ, ಈ ಪಾಸ್ವರ್ಡ್ ಅನ್ನು ನೀವು ಆಮೇಲೆ ಬದಲಾವಣೆ ಕೂಡ ಮಾಡ್ಕೊ ಮಾಡ್ಕೋಬಹುದು. ಇಷ್ಟಾದ್ಮೇಲೆ ರಿಜಿಸ್ಟ್ರೇಷನ್ ಅಂತ ಕೊಡಿ, ರಿಜಿಸ್ಟರ್ ಅಂತ. ಅಷ್ಟೇ ಸ್ನೇಹಿತರೆ. ನೋಡಿ, I D login ಆಗಿದೆ. ಇವಾಗ ನೀವು ಇದೊಂದು ಸ್ಕ್ರೀನ್ಶಾಟ್ನ ತಗೊಳ್ಳಿ. ಇದು ಸ್ಕ್ರೀನ್ಶಾಟ್ ನಿಮ್ಮ ಹತ್ರ ಇರುತ್ತೆ. ಆಮೇಲೆ ನೀವು ಯಾವ ಮೊಬೈಲ್ ನಂಬರ್ ಹಾಕಿರ್ತೀರಲ್ಲ, ಆ ಮೊಬೈಲ್ಗೆ ಆಲ್ರೆಡಿ ಒಂದು ಮೆಸೇಜ್ ಕೂಡ ಹೋಗಿ ಬಂದಿರುತ್ತೆ. ಆ I D ಮತ್ತು ಪಾಸ್ವರ್ಡ್ ಮೆಸೇಜ್ ಹೋಗಿರುತ್ತೆ. ಸ್ನೇಹಿತರೆ, ಇಷ್ಟೇ ಪ್ರೊಸೆಸ್ ಇರೋದು. ಆಮೇಲೆ ಮತ್ತೆ ಬಂದು ಲಾಗೌಟ್ ಮಾಡಿದರೆ ನೀವು ಹೋಮ್ ಸ್ಕ್ರೀನ್ಗೆ ಬಂದ್ಬಿಡ್ತೀರಾ. ಸ್ನೇಹಿತರೆ, ಹ್ಯಾಪಿ ಇಂಡಿಯಾ ಟೂ ಹಂಡ್ರೆಡ್ ಕಂಪನಿಯ ಎಲ್ಲ ಅಪ್ಡೇಟ್ಗಳಿಗಾಗಿ ನಮ್ಮ ಬಿ ಆರ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕ್ ನಮಗೆ ಇನ್ನೂ ಇಂತಹ ವಿಡಿಯೋಗಳನ್ನ ಮಾಡೋದಕ್ಕೆ ಮೋಟಿವೇಶನ್ ಕೊಡುತ್ತದೆ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.